ಸಾಕಷ್ಟು ಕಾಂಟ್ರವರ್ಸಿ ಕಮೆಂಟ್ಗಳನ್ನ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಂತಹ lawyer Jagadeesh Bigg Boss season 11ರ ಶೋಗೆ ಕಾಲಿಟ್ಟು ಅಲ್ಲೂ ಕೂಡ ಸಾಕಷ್ಟು ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡಿಕೊಂಡು ಮನೆಯಿಂದ ಆಚೆ ಬಂದ್ರು. ಇದಾದ್ಮೇಲೂ ಕೂಡ ಹೊರಗಡೆ ಬಂದು ಈಗಲೂ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾರೆ. ಲಾಯರ್ ಜಗದೀಶ್ಗೆ ಕೆಲವು ಯುವಕರು ನಡು ರಸ್ತೆಯಲ್ಲೇ ಹೊಡೆದಿದ್ದಾರೆ. ತನ್ನ ಮೇಲಿನ ಹಲ್ಲೆ ಬಗ್ಗೆ Lawyer Jagadeesh ಏನ್ ಹೇಳಿದ್ದಾರೆ ಗೊತ್ತಾ? ಜಗದೀಶ್ ಏನ್ ಹೇಳಿದ್ದಾರೆ ಅನ್ನೋದಕ್ಕೂ ಮುಂಚೆ ನೀವೀಗ ಈ ವಿಡಿಯೋ ನೋಡ್ತಾ ಇದ್ದೀರಾ. ಇಲ್ಲಿ ಯುವಕರ ಗುಂಪೊಂದು ಜಗದೀಶ್ ಅವರ ಮೇಲೆ ನಡು ರಸ್ತೆಯಲ್ಲೇ ಹಲ್ಲೆಗೆ ಮುಂದಾಗಿದೆ. ಮಾತಿಗೆ ಮಾತು ಬೆಳೆದು Lawyer Jagadeesh ಕೂಡ ಯುವಕರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಬ್ರು ಶರ್ಟ್ ಹಿಡ್ಕೊಂಡು ಬೀದಿಯಲ್ಲೇ ಗುದ್ದಾಡ್ತಾ ಇದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಜಗದೀಶ್ ಮೇಲೆ ಈ ರೀತಿ ಹಲ್ಲೆ ಮಾಡೋದಕ್ಕೆ ಏನ್ ಕಾರಣ ಗೊತ್ತಾ? ಈ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ವಿಡಿಯೋ ಬಗ್ಗೆ Lawyer Jagadeesh ಅವರು ವಿಡಿಯೋ ಮೂಲಕನೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಸಹಕಾರ ನಗರದಲ್ಲಿರೋ ಜಗದೀಶ್ ಮನೆಯ ಬಳಿ ರಸ್ತೆ ಬಂದ್ ಮಾಡಿ ಯುವಕರು ಅಣ್ಣಮ್ಮ ದೇವಿಯನ್ನ ಕೂರಿಸಿದ್ರು. ರಸ್ತೆ ಬಂದ್ ಮಾಡಿದ್ದನ್ನ ಜಗದೀಶ್ ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರಕ್ಕೆ ಯುವಕರು ಹಾಗೂ ಜಗದೀಶ್ ನಡುವೆ ಜಗಳ ಶುರುವಾಗ್ಬಿಟ್ಟಿದೆ. ನಮ್ಮ ಮನೆ ರಸ್ತೆ ಬಳಿ ರೋಡ್ ಬ್ಲಾಕ್ ಮಾಡಿಕೊಂಡು ಅಣ್ಣಮ್ಮನನ್ನ ಕೂರಿಸಿದ್ದಾರೆ. ಇದನ್ನ ನಾನು ಪ್ರಶ್ನೆ ಮಾಡಿದ್ದಕ್ಕೆ 40ಕ್ಕೂ ಹೆಚ್ಚು ಪುಂಡರು ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ನನ್ನ ಗನ್ ಮ್ಯಾನ್ ಮನೆಯಲ್ಲಿದ್ದಾರೆ, ಬೆಳಗ್ಗೆ ಎಪ್ಸೋದ್ ಬೇಡ ಅಂತ ವಾಕಿಂಗ್ಗೆ ಬಂದಾಗ ಹಲ್ಲೆ ಮಾಡಿದ್ರು ಅಂತ Lawyer Jagadeesh ಹೇಳ್ಕೊಂಡಿದ್ದಾರೆ. ಹಾಗೇನೆ ರಸ್ತೆ ತೆರವು ಮಾಡಬೇಕು ಅಂತ ನಾನು ಪೊಲೀಸರಿಗೂ ದೂರು ಕೊಟ್ಟೆ. ಆದ್ರೆ ಕೊಡಿಗೆಹಳ್ಳಿ ಪೊಲೀಸರು ಆ ರೌಡಿಗಳಿಂದ ಹಣ ಪಡೆದು ಪರ್ಮಿಷನ್ ಕೊಟ್ಟಿದ್ದಾರೆ. 40 ಜನ ರೌಡಿಗಳನ್ನ ಪೊಲೀಸರೇ ಕಳಿಸಿದ್ದಾರೆ ಅಂತ ಜಗದೀಶ್ ಆರೋಪ ಮಾಡಿದ್ರು. ಖಾಲಿ ಜಾಗದಲ್ಲಿ ಅಣ್ಣವನನ್ನ ಕೂರಿಸೋದನ್ನ ಬಿಟ್ಟು ರಸ್ತೆಗಳಲ್ಲಿ ಹೀಗೆ ದೇವರನ್ನ ಕೂರಿಸಿ ರೋಡ್ ಬ್ಲಾಕ್ ಮಾಡೋದನ್ನ ಪ್ರಶ್ನೆ ಮಾಡಿದ್ದಕ್ಕೇನೆ ಈ ರೀತಿ ಅಟ್ಯಾಕ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಈ ಸಂಬಂಧ ಕೊಡಿಗೆಹಳ್ಳಿ ಠಾಣೆಗೆ ಎರಡೂ ಕಡೆಯಿಂದ ದೂರು ಪ್ರತಿದೂರು ದಾಖಲಾಗಿದೆ. ಆದ್ರೆ ಇಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಈ ಹಲ್ಲೆಯನ್ನ ಮಾಡಿದ್ದು ದರ್ಶನ್ ಅಭಿಮಾನಿಗಳು ಅಂತ ಮೊದಲು ಸುದ್ದಿಯಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಹೀಗೇನೆ ಒಂದು ಪೋಸ್ಟ್ ಹಾಕಿದ್ದಾರೆ. ಅಂದ್ರೆ ದರ್ಶನ್ ಅಭಿಮಾನಿಗಳೆಲ್ಲ ಸೇರ್ಕೊಂಡು Lawyer Jagadeesh ಅವರಿಗೆ ಹಲ್ಲೆ ಮಾಡಿದ್ದಾರೆ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಪೋಸ್ಟ್ ಹರಿದಾಡ್ತಾ ಇದೆ. ಆದ್ರೆ ಅದು ಸುಳ್ಳು ಸುದ್ದಿ. ನಿಜವಾದ ವಿಷಯ ಏನಂತಂದ್ರೆ, ಅಣ್ಣಮ್ಮ ದೇವಿಯನ್ನ ಕೂರಿಸಿರೋದು ರಸ್ತೆಯಲ್ಲಿ, ಹೀಗಾಗಿ ರಸ್ತೆ ಬ್ಲಾಕ್ ಆಗಿದೆ. ಇದನ್ನ ತೆರವು ಮಾಡಬೇಕು ಅಂತ ಮಾತುಕತೆ ನಡೆದಾಗ ಅಲ್ಲಿದ್ದ ಯುವಕರ ಗುಂಪು ಜಗದೀಶ್ ಮೇಲೆ ಹಲ್ಲೆಗೆ ಮುಂದಾಗಿದೆ ಅನ್ನೋದೇ ವಾಸ್ತವ.
ಕಾನೂನೆಲ್ಲಿದೆ? ನೀ ಹೊಡೆಯೋದ್ರಲ್ಲಿ ಕಾನೂನೆಲ್ಲಿದೆ?
ಅಮ್ಮನಂತೆ. ಎಲ್ಲಾದ್ಮೇಲೆ ದೌರ್ಜನ್ಯ ಮಾಡ್ಕೊಂಡು ದೌರ್ಜನ್ಯ ಮಾಡೋದು ನೀನು. ಚಿಕ್ಕ ಚಿಕ್ಕ ದೌರ್ಜನ್ಯ ಮಾಡೋದು ನೀನು. ಕೈ ಎತ್ತು, ಕೈ ಎತ್ತು, ಅಲ್ಲ ಕೈ ಎತ್ತು, ಕೈ ಕೈ ಬಿಡು.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇದು ನಮ್ಮ ವಿರೂಪಾಕ್ಷಪುರ ಆರ್ಚು, ಇದು ನಮ್ಮ ಕಾಂಪ್ಲೆಕ್ಸ್. ನಮ್ಮ ಕಾಂಪ್ಲೆಕ್ಸ್ ಎದುರುಗಡೆ ರೋಡನ್ನ ಬ್ಲಾಕ್ ಮಾಡಿಕೊಂಡು ಅಣ್ಣಮ್ಮನ ಇಟ್ಟಿದ್ದಾರೆ. ಈಗ ಅಣ್ಣಮ್ಮನ ಬಗ್ಗೆ ನಾನು ಬೆಳಗ್ಗೆ ಕಂಪ್ಲೇಂಟ್ ಇದ್ದಿದ್ದಕ್ಕೆ ಸುಮಾರು 40 ಜನ ಪರೋಡಿಗಳು, ದಾಂಡಿಗರು, ನಾವು once again call the police, 40 ಜನ ದಾಂಡಿಗರು ರೋಡ್ ಬ್ಲಾಕ್ ಮಾಡಿರೋದು ಕೇಳಿದ್ರಕ್ಕೆ ಒಳ್ಳೆ ಪುಡಾರಿಗಳ ತರ ಬಂದು they attack. In fact ನಮ್ ಗನ್ಮ್ಯಾನು ಮನೆ ಮೇಲೆ ಮನೇಲಿದ್ದಾರೆ. ನಾನು ಬೆಳಗ್ಗೆ ಬಿಡ್ಸೋದ್ ಬೇಡ ಅಂತ ವಾಕಿಂಗ್ ಬಂದಾಗ the reason is very simple, ಹಿಂದ್ಗಡೆ ರೋಡ್ ಬ್ಲಾಕ್ ಆಗಿದೆ ಅಣ್ಣಮ್ಮನ ಇಡಕ್ಕೆ. ಬೆಳಗ್ಗೆ ವಿ ಇಂಟಿಮೇಟೆಡ್ ಪೊಲೀಸ್ ಇಂಟಿಮೇಟ್ ಮಾಡಿ ತೆರವು ಮಾಡಿ ಅಂತ ಹೇಳಿದ್ರೆ ಈ ಪೊಲೀಸರು ಸಾರಿಸ್ಕೊಂಡು ಅವ್ರ ಹತ್ರ, ಕೊಡಿಗೇಹಳ್ಳಿ ಪೊಲೀಸರು ಅವ್ರ ಹತ್ರ ದುಡ್ಡು ಗಿಡ್ಡು ಇಸ್ಕೊಂಡಂಗವ್ರೆ, ಒಳ್ಳೆ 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 ಕಾಸು ಹಾಕೊಂಡು 40 ಜನ ರೌಡಿಗಳನ್ನ ಪೊಲೀಸರೇ ಕಳ್ಸವ್ರೆ ಅಂತ ನನಗೆ ಡೌಟು. ಇನ್ಸ್ಪೆಕ್ಟರ್ ಮಹೇಶ್ ಏನಾದ್ರು ರೌಡಿಗಳನ್ನ ಕಳ್ಸದ್ನ ಗೊತ್ತಿಲ್ಲ. ಬೆಳಗ್ಗೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ಕೊಡಿಗೇಹಳ್ಳಿ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ರೌಡಿಗಳಿಗೆ ಬೆಲೆ. ಇದು ರೋಡನ್ನ ಬ್ಲಾಕ್ ಮಾಡಿ ನೀನು ಅಣ್ಣಮ್ಮನ್ನ ಇಟ್ಕೋ, ಇನ್ನನ್ನ ಇಟ್ಕೋ, ಎಲ್ಲನ ಖಾಲಿ ಜಾಗದಲ್ಲಿ ಇಡಬೇಕು. ರೋಡನ್ನ ಬ್ಲಾಕ್ ಮಾಡಬೇಕು ಅಂದ್ರೆ ಪರ್ಮಿಷನ್ BBMP ಕೊಡ್ಬೇಕು. ನಾನ್ ಬೆಳಗ್ಗೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಅವನ್ ಯಾರು ಇಲ್ಲಿ ಇದ್ರಲ್ಲಿ ಏನೋ ಇಲ್ಲಿ ಸುಂದರೇಶ್ ಕಾಂಪ್ಲೆಕ್ಸ್ ಅಂತ ಇದೆ, ಒಬ್ಬ ದಾಂಡಿಗ ಜಿಮ್ ನಡೆಸ್ತಾನೆ, ವುಮನೈಸರ್, ಹೆಣ್ಮಕ್ಳು ಸಿಕ್ಕರೆ ಮಿಷಿನ್ ಬಿಟ್ಟು ಸಂಸಾರಗಳ ಹಾಳು ಮಾಡೋ ವುಮನೈಸರು ಅವನು, ಆ ಆಟೋ ಗ್ಯಾಂಗು ಎಲ್ಲರೂ ಸೇರ್ಕೊಂಡು 40 ಜನ ನಮ್ ಗನ್ಮನ್ ಇದ್ದಿದ್ರೆ ಡೆಲಿವರಿ ಆಗಿ ಕೊಡ್ತಾ ಇದ್ವಿ, ಬುಲೆಟ್ ಅಲ್ಲಿ ಡೆಲಿವರಿ ಕೊಡ್ತಾ ಇದ್ವಿ. ಈಗಲೂ ಹೊಯ್ಸಳ ಬಂದಿದೆ. ಪೊಲೀಸ್ಗೆ ಕಿಮ್ಮತ್ತೇ ಇಲ್ಲ, they don't care.
ಅಲ್ಲ, ಕಾನೂನನ್ನ ಅನಧಿಕೃತವಾಗಿ ರೋಡ್ಗಳನ್ನ ಬ್ಲಾಕ್ ಮಾಡಿದ್ದು ಬರೀ ವಿರೂಪಾಕ್ಷಪುರ ಸಮಸ್ಯೆ ಅಲ್ಲ. ಅವನು ಬಂದವನು ಹೇಳ್ತಾನೆ, ನನ್ಗೆ ಪೊಲೀಸ್ ಗೊತ್ತು, ಲಂಚ ಕೊಟ್ಟಿದ್ದೀವಿ ಇಟ್ಕೊಂತೀವಿ ಅಂತ. ಪೊಲೀಸರು ಲಂಚ ಕೊಟ್ಟು ರೋಡ್ ಅನ್ನು ಬ್ಲಾಕ್ ಮಾಡಿ ಅಣ್ಣಮ್ಮನ ಇಡ್ಸಕ್ಕೆ ಪ್ರಾವಿಷನ್ ಇದೆಯಾ ಕೇಳಿದ್ದಕ್ಕೆ ಈ ಬೆಳಗ್ಗೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದೀನಿ, ಕೇರೇ ಮಾಡಿಲ್ಲ. ಅದೇನೋ ಲಂಚ ಗಿಂಚ ಕೊಟ್ರೇನೋ ಗೊತ್ತಿಲ್ಲ, ಈಸ್ಕೊಂಡು ಹೋಗಿದಾರ ಅವರು. 40 ಜನ ಬಂದು ನೋಡಿ, they tore my shirt. ಈ ರೀತಿಯ ಗೂಂಡಾಗಿರಿಗಳನ್ನ ಬೆಳೆಸೋದು ಪೊಲೀಸರು. My dear police commissioner, ಗೂಂಡಾಗ್ಲು ನಿಮ್ಮ ಕೊಡಗೇಳೆ ಪೊಲೀಸವ್ರಿಗಿಂತ ಗೂಂಡಾಗ್ಲೇ ಲೇಸ್ರಿ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಪ್ಪ? ಗೂಂಡಾಗ್ಲೇ ಪರವಾಗಿಲ್ಲ. ಬಿಗ್ ಬಾಸ್ ಆಡ್ಬೇಕಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ? ಬಿಗ್ ಬಾಸ್ ಆಡ್ಬೇಕಾ? ನನ್ಗೆ ಆಡೋ ಅಭ್ಯಾಸ ಇದೆ. ನಾನು ಬೆಳಗ್ಗೆ ಶೆಡ್ ಅನ್ನ ಖಾಲಿ ಮಾಡಿಸೋಲಿ ಅಲ್ಲಿ ಹಾಕಿರೋದು ಅಂತಂದ್ರೆ ಕೊಡಗೇಳಿ ಪೊಲೀಸರು ಗೂಂಡಾಗಳನ್ನ ಕಳ್ಸವ್ರೆ. ಗೂಂಡಾಗಳನ್ನ ಕಳ್ಸಿದ್ರೆ ಅಟ್ಯಾಕ್ ಮಾಡಕ್ಕೆ. Thank god ನಮ್ ಗನ್ಮನ್ ಇರ್ಲಿಲ್ಲ. ಗನ್ಮನ್ ಇದ್ದಿದ್ರೆ 3 ರಿವಾಲ್ವರ್ ನಮ್ಮ ಫುಲ್ ಹೊರಡೆ ಹಾಕ್ತಾ ಇದ್ವಿ, ನಾವು ಹಾಕ್ತಾ ಇದ್ವಿ. ಯಾಕಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಾವು ಹೊಡಿಬೇಕಲ್ವಾ, ನಾವು ಹೊಡಿಬೇಕಲ್ವಾ? ಇಲ್ಲಿ ಗೂಂಡಾಗಳಿಗೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಾಪ? ಎಲ್ಲಿದ್ಯಾ? ಶೇರೋ ದೇವ್ ಅಣ್ಣಮ್ಮ ನೀಡಕ್ಕೆ ಗೂಂಡಾಗ್ಲು ರೋಲ್ ಕಾಲ್ ಮಾಡಿ, ಇಲ್ಲಿ ಇರೋ ಅಂಗಡಿಗಳ ಹತ್ರ ಎಲ್ಲ ರೋಲ್ ಕಾಲ್ ಮಾಡಿ, ಅಲ್ಲಿ ಅಣ್ಣಮ್ಮ ಅನ್ನೋ ಹೆಸರಲ್ಲಿ ಏನೋ ರೋಲ್ ಕಾಲ್ಗಳು ಮಾಡ್ಕೊಂಡು ರೋಡ್ ಅನ್ನ ಬ್ಲಾಕ್ ಮಾಡ್ಕೊಂಡು ನಾನ್ ಬೆಳಗ್ಗೆ ಕಂಪ್ಲೇಂಟ್ ಕೊಟ್ರೆ ಇದೇ ನಿಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಪ್ಪ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್, ನಿಮ್ಮ ಕೊಡಗಳೆ ಪೊಲೀಸವ್ರಿಗಿಂತ ಗೂಂಡಾಗ್ಲೇ ಪರವಾಗಿಲ್ಲ, ಅವ್ರು ನಮ್ಮನ್ ರುಬಾವಾರು ತೋರಿಸ್ತಾರೆ. ಏಯ್, ರೆಕಾರ್ಡ್ ಮಾಡ್ಕೊಂಡ್ರು ಹೊರಡ ಹಾಕ್ಸ್ಬಿಡ್ತೀನಿ ನಿನ್ಗೆ. ಅಲ್ಲ, ನಮ್ ಕಾಂಪ್ಲೆಕ್ಸ್ ಇದು.
ಹೌದು ಸರ್, ಒಂದು ನಿಮಿಷ, ಒಂದು ನಿಮಿಷ ಕೊಡ್ರಿ ಇಲ್ಲಿ, ಫೋನ್ ಕೊಡ್ರಿ ಇಲ್ಲಿ.
ನೀನ್ ಯಾರು? ಹೆಸರು ನಿಂದು?
ನನ್ನ ಹೆಸರು ಮಂಜು.
ನೋಡಿ, ಇವನು ಅನಧಿಕೃತವಾಗಿ ನನ್ನ ವಿಡಿಯೋ ಮಾಡ್ತಾ ಇದ್ದಾನೆ.
ನಾವೇನ್ ಮಾತಾಡ್ತಾ ಇಲ್ಲ, ನಮ್ಗೆ ಫೋನ್ ಕೊಡಿ ಸಾಕು.
ನೀನ್ ಯಾರು? ಹೆಸರೇನು?
ನನ್ನ ಹೆಸರು ಮಂಜುನಾಥ್.
ನನ್ ವಿಡಿಯೋ ಯಾಕೆ ಮಾಡ್ತಾ ಇದ್ದೆ?
ನಾನ್ ನಿಮ್ ವಿಡಿಯೋ ನಾನು ಮಾಡ್ತಾ ಇಲ್ಲ, ನಾನ್ ಮಾಡ್ತಾ ಇರೋದು ಅದನ್ನ.
ಆಗ ಹಂಗ ನೀನು ಆಗ ಹಂಗ ಹೊಡಿಯಕ್ ಬಂದಿ ಗ್ಯಾಂಗಲ್ಲಿ ನಿಂದಿದ್ದ?
ನಮ್ಗ ಗ್ಯಾಂಗ್ ಅದೆಲ್ಲ ಸಂಬಂಧ ಇಲ್ಲ ಸರ್, ನಮ್ಗ್ ಸಂಬಂಧ ಇಲ್ಲ. ನಾವೇನಕ್ ಗ್ಯಾಂಗ್ ಮಾಡೋಣ ಹೇಳಿ? ಫೋನ್ ಕೊಡಿ, ಫೋನ್
ಅಲ್ಲ ನೋಡ್ರಿ, ಈ ಫೋನಲ್ಲಿ ರೆಕಾರ್ಡ್ ಮಾಡ್ತಾವನೆ. ಏನ್ ಮಾಡ್ಬೇಕು?
ಫೋನ್ ಕೊಡಿ, ಫೋನ್ ಕೊಡಿ ಸರ್.
ನೋಡಿ, ರೆಕಾರ್ಡ್ ಮಾಡ್ತಾ ಕೇಳಿ ಯಾರಂತ, ಯಾರಂತ ವಿಚಾರಣೆ ಮಾಡಿ ಇವನು.
ಕರ್ಕೊಂಡೋಗಿ ಬಿಡಿ.
ನಮ್ಗೇನಂತ ಬರ್ತೀವಿ.
ಕಂಪ್ಲೇಂಟ್ ಕೊಡಿ, ಯಾಕೆ ಇಷ್ಟೊಂದು?
ಅಲ್ಲ ಅಲ್ಲ ಅಲ್ಲ, 40 ಜನ ಬೆಳಗ್ಗೆನೆ ತೆಗಿಸ್ಬೋದಾಗಿತ್ತಲ್ವಾ? ನೋಡಿ, ಬೆಂಗಳೂರಲ್ಲಿ ಪೊಲೀಸರಿಗಿಂತ ಗೂಂಡಾಗಳೇ ದೊಡ್ಡ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡ್ತಾರೆ. ನಿದರ್ಶನ, ಪೊಲೀಸ್ ಆರ್ ಯೂಸ್ಲೆಸ್ ಅಂತ ಈ ಗೂಂಡಾಗಳು ಪ್ರೂವ್ ಮಾಡ್ಬಿಟ್ರು. ಏನ್ ಮಾಡೋದು? ಕೊಡಿಗೆಹಳ್ಳಿ ವಯಸ್ಸೆಲ್ಲ ಬಂದಿದೆ. ಬೆಳಗ್ಗೆ ನಾನು ಕೊಡಿಗೆಹಳ್ಳಿ ಏನೋ ಕಂಟ್ರೋಲ್ ರೂಮ್ ಫೋನ್ ಮಾಡಿ ಈ ಅನಧಿಕೃತವಾಗಿ ಬ್ಲಾಕ್ ಮಾಡಿರೋದನ್ನ ತೆರವುಗೊಳಿಸಪ್ಪ, ವಿಚಾರಣೆ ಮಾಡು ಅಂತಂದ್ರೆ ತೆರವುಗೊಳಿಸಿಲ್ಲ. ಗೂಂಡಾಗಳನ್ನ ಜಗದೀಶನ್ ಹೊಡೀರಿ ಅಂತೇಳಿ ಅವರೇ ಹೇಳಿದ್ರು, ಪೊಲೀಸವರೇ ಹೊಡಿ ಅಂತೇಳಿ ಅವರೇ ಅಂತ. ನನಗೆ ಗೊತ್ತಿಲ್ಲ. ಈಗ ತನಿಖೆ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಏನ್ ಅಟ್ಯಾಕ್ ಇದು? DIG intelligence ಏನ್ ಮಾಡ್ತಾ ಇದೆಯಾ? DIG intelligence Nimbalkar attack ಆಗಿದೆ, ಏನ್ ಮಾಡ್ತಾ ಇದೆಯಾ DIG intelligence? Bengaluru city police commissioner, ಗೂಂಡಾಗ್ಲೇ ಪರವಾಗಿಲ್ಲ, ಗೂಂಡಾಗ್ಲೇ ಪರವಾಗಿಲ್ಲ. ಏ ರಾಜಕೀಯಕ್ಕೆ ಬರಬಾರ್ದು, ಬಂದಿದ್ದೀವಿ ನಾವು, ಯಾವುದಕ್ಕೂ ಕೇರ್ ಮಾಡಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಂಗಳೂರು ಸಿಟಿನಲ್ಲಿ ಪೊಲೀಸರಿಗಿಂತ ಗೂಂಡಾಗ್ಲೇ ಪ್ರಾಬಲ್ಯ ಮೆರಿತಾ ಇದ್ದಾರೆ. ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ ಬೆಳಗ್ಗೆ ಇಂಟಿಮೇಟ್ ಮಾಡಿದೀನಿ, 40 ಜನ ಗೂಂಡಾಗ್ಲು. ಏ ಗನ್ಮೆನ್ ಮನೆಯಲ್ಲಿ ಮಲಗಿದ್ರು, ಇಲ್ಲ ಅಂತಿದ್ರೆ ಗುಂಡುಗಳು ಗ್ಯಾರಂಟಿ ಹಾಕ್ಸಿರೇನಿ. ಏನೇ ಮತ್ತೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ವಿ, ಬಂದಿದೆ. ಕಾನೂನು ಕ್ರಮ ಏನ್ ಮಾಡ್ತಾರೆ, ಏನ್ ಪ್ರೊಟೆಕ್ಷನ್ ಕೊಡ್ತಾರೆ? ಪೊಲೀಸರಿಗೆ ಏನು ಕಿಮ್ಮತ್ತಿಲ್ಲ ಇಲ್ಲಿ. They are not bothered, they are not bothered. ಅಲ್ರಿ, ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಗೂಂಡಾಗಳನ್ನ ಕಳಿಸ್ತಾರೆ. I'll get you arrested. If you are recording it, tell and record. Otherwise, I'll get you arrested. Give the mobile.
ಇಲ್ಲ, ಫೋನ್ ಮಾಡಿದ್ರು, ಫೋನ್ ಮಾಡಿದ್ರು.
ಬಿಡ ಬಿಡ ಬಿಡ. ಏ ಚೆಕ್ ಮಾಡಿದ್ದು ಇಸ್ಕೋ. ಪೊಲೀಸರು ಯಾರು ಅಂತ ಇವನೇ ರೆಕಾರ್ಡ್ ಮಾಡ್ತೀವಿ ತೊಗೊಳ್ಳಿ. ಒಂದು ಯಾರು ವಿಚಾರಣೆ ಮಾಡಿ ಬಂದು. ಏನ್ ಹೆಸರು ನಿಂದು? ಹೆಸರು ನಿಂದು? ಹೆಸರು ನಿಂದು? ಯಾರೋ ನೀನು? ಇಲ್ಲೇನ್ ಬಂದಿದ್ಯಾ? ಏನ್ ಹೆಸರು ನಿಂದು? ನಮ್ ಗನ್ಮನ್ ಇವಾಗ ಬಂದ. ಬೆಳಗ್ಗೆ ಗನ್ಮನ್ ಇದ್ದಿದ್ರೆ ಗುಂಡುಗಳು ನಾನು ಹಾಕಿಸ್ತಾ ಇದ್ದೆ. ನಾನ್ ಯಾವ ಪೊಲೀಸ್, ನನ್ನ ರಕ್ಷಣೆ, ಆತ್ಮರಕ್ಷಣೆ ತುಂಬಾ ಇಂಪಾರ್ಟೆಂಟು. ಗನ್ಮನ್ ಇದಕ್ಕೆ ಬಂದಿದ್ರೆ ನಮ್ದು ಪವರ್ ಏನು ಅಂತ ತೋರಿಸ್ತಾ ಇದ್ದೆ. Thank God my gunman was not there. ಇಲ್ಲ ಅಂದಿದ್ರೆ ಡೆಲಿವರಿ ಗ್ಯಾರಂಟಿ ಬುಲೆಟ್ಗಳು ಇವತ್ತು ಎಣಿಸ್ಕೊಂಬೇಕಾಯ್ತು ಬಾಡಿನಲ್ಲಿ. ಬೆಂಗಳೂರಲ್ಲಿ ಗೂಂಡಾಯಿಸಂ ಯಾವ ಮಟ್ಟದ ಗೂಂಡಾಯಿಸಂ? ರೋಡ್ಗಳನ್ನ ಬ್ಲಾಕ್ ಮಾಡಿ ಅಣ್ಣಮ್ಮ ಅನ್ನೋ ಹೆಸರಲ್ಲಿ ರೋಲ್ ಕಾಲ್ ಮಾಡಿ ರೋಡ್ ಅನ್ನ ಬ್ಲಾಕ್ ಮಾಡಿ ಪೊಲೀಸರು ಕಂಪ್ಲೇಂಟ್ ಕೊಟ್ರೆ ಕಿಮ್ಮತ್ತೇ ಇಲ್ಲ.
ಇಷ್ಟೆಲ್ಲ ನಡೆದಿದ್ದು ಅಣ್ಣಮ್ಮನ ರೋಡ್ ಅನ್ನು ಬ್ಲಾಕ್ ಮಾಡಿ ಅಣ್ಣಮ್ಮನಿಕ್ಕದು ರೋಲ್ ಕಾಲ್ ಮಾಡೋದು, ಸಾಯಂಕಾಲ ಹೊತ್ತು ಫುಲ್ ಎಣ್ಣೆ ಹೊಡೆದು ಅಲ್ಲಿ ಅಣ್ಣಮ್ಮನ್ ಮುಂದೆ ಪಚ್ಚಣದು. ಇದನ್ನ ದೇವ್ರು ಅಂತ ಹೇಳ್ತಾರ? ದೇವ್ರು ಅಂತ ಹೇಳ್ತಾರ? ದೇವ್ರು ಅಂತ ಹೇಳ್ತಾರೆ. Police commissioner, Bengaluru city police commissioner ಎಲ್ಲಿದ್ಯಪ್ಪ? ಬರೀ ಬಾಡಿ ಮೇಲೆ ಬಾಡಿ ಕ್ಯಾಮ್ರಾ ಹಾಕೊಂಡು ಓ ಅಲ್ವಾ? ಅಷ್ಟೇ ಅಲ್ವಾ? ಸಾಮಾನ್ಯ ಜನರು ಲೈಫ್ ಏನಾದ್ರೂ ಪರವಾಗಿಲ್ಲ, ಗೂಂಡಾಗಳ ಹತ್ರ ರೋಲ್ ಕಾಲ್ ಇಸ್ಕೊಂಡು ಜೀವನ ಮಾಡೋ ಭ್ರಷ್ಟ ಪೊಲೀಸರು ನೀವೆಲ್ಲ. ಆ ಏ ಬೆಳಗ್ಗೆ ಗನ್ಮ್ಯಾನ್ ಇರ್ಲಿಲ್ಲ, ಗುಂಡು ಓಡೆ ಹಾಕ್ಸ್ತಾ ಇದ್ದೆ, ರೆಕಾರ್ಡೆಡ್. ಈಗ ಬಂದಿದ್ದಾರೆ ಗನ್ಮ್ಯಾನು. ನಾವು ಅಂತ ನರ ಸತ್ತೋರಲ್ಲ ಲೇ, 24 ಗಂಟೆ ಗನ್ಮನ್ ಇಟ್ಕೊಂಡು ಜೀವನ ಮಾಡಕ್ಕೆ ನಮ್ದೇ ಆದಂತ ಕೆಪಾಸಿಟಿ ಇದೆ. ಆ ಪೊಲೀಸವ್ರು ಹೇಳಿದ್ರೆ ಪೊಲೀಸರು ಗೂಂಡಾಗಳನ್ನ ಕಳಿಸ್ತಾರೆ. ಈಗ ನಮ್ಮ ಹತ್ರನೂ ಗನ್ಮನ್ಗಳವ್ರೆ, ಗುಂಡ ಹಾಕ್ಸನ? ಸೆಲ್ಫ್ ಡಿಫೆನ್ಸ್ ಅಲ್ಲಿ ಬಂದ್ರೆ ಹಾಕ್ಸನ? ಹಾಕ್ಸನ? ಏನೋ I talk to later. Thank you.